2 ದಿನದಲ್ಲಿ ಚಿತ್ರ ಬಿಡುಗಡೆಗೆ ರೆಡಿ ಇದೆ. ಸೊ ನಾನೀಗ ನನ್ನ ತಂಡವನ್ನು ನನ್ನ ಪರಿಚಯ ನಾನೇ ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ ಇವತ್ತು. ಓಕೆ, ಸೊ ನನ್ನ ತಂಡ ಇಡೀ ಸಿನಿಮಾನ ತನ್ನ ಹೆಗಲ್ ಮೇಲೆ ಹೊತ್ತು ಮಾಡೋನೇ ನಿರ್ದೇಶಕ. ಸೊ ಅವರು ನಾಗರಾಜ್ ಶಂಕರ್. ಈ ಚಿತ್ರಕಥೆ, ಸಂಭಾಷಣೆ ಹಾಗೂ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ಸೊ ಅವರು ಕೂಡ ಒನ್ ಆಫ್ the producer ಈ ಸಿನಿಮಾಗೆ. ನಾಗರಾಜ್ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಹಾಗೂ ಸ್ವಾಗತ ಸರ್. ಚಿತ್ರದ ಹೈಲೈಟ್ಸ್ ನೀವು ನೋಡಿರ್ಬೋದು ಆಲ್ರೆಡಿ. ಯಾರಾದರೂ ಪ್ರೀಮಿಯರ್ ಶೋದಲ್ಲಿ ನೋಡಿದ್ರಲ್ಲ, ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ. ಮೂರು ಕ್ಯಾರೆಕ್ಟರ್ಗಳು ತುಂಬಾ ಎದ್ದು ಕಾಣುತ್ತೆ ನಿಮಗೆ. ಒಂದು ಚಿತ್ರ ಅಂತ ಕೂಗೋ ಅಂಥದ್ದು, ಆ ಕೂಗೋ ಅಂತ ವ್ಯಕ್ತಿ ವಿಕ್ಕಿ. ಸೊ ಅರ್ಜುನ್ ವೇದಾಂತ.
I mean 12ನೇ ತಾರೀಕು, ಕಮಿಂಗ್ 12th release ಆಗ್ತಾ ಇದೆ. ಸೊ ಟ್ರೈಲರ್ ನೋಡಿದ್ವಿ, ತುಂಬ ಕಲರ್ಫುಲ್ ಆಗಿದೆ. ಲೊಕೇಶನ್ಸ್, ಸಾಂಗ್, ಕ್ಯಾಮ್ರಾ ವರ್ಕ್ ಭಾಳ ಅದ್ಭುತವಾಗಿ ಬಂದಿದೆ. ಹಾಗೆ ಇದರಲ್ಲಿ ನಾನೊಂದು ಸಪೋರ್ಟಿಂಗ್ ಆರ್ಟಿಸ್ಟಾಗಿ ಒಂದು ಪಾತ್ರ ಮಾಡಿದ್ದೀನಿ. ಅಂದರೆ ನಾಯಕನ ಭಾವನ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಚಿತ್ರ ಯಶಸ್ವಿ ಆಗಲಿ, ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳನ್ನು ಮಾಡಲಿ, ಹೊಸ ತಂಡ, ಹೊಸ
ಅಷ್ಟೇ, ನಾನು ಮಾತಾಡೋಂತ ಏನಿಲ್ಲ. ನಾನು ಡೈರೆಕ್ಟರ್ದು ಆಲೋಚನೆಗಳಿಗೆ ಧ್ವನಿಯಾಗಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಈ ಸಿನಿಮಾ ಚೆನ್ನಾಗಿದೆ. ಇಲ್ಲಿವರೆಗೂ ಪೇಯ್ಡ್ ಪ್ರೀಮಿಯರ್ ಶೋ ಮಾಡಿದ್ದಾರೆ, ಎಲ್ಲ ಶೋಗಳು ಯಶಸ್ವಿಯಾಗಿದೆ, ಅದೊಂದು ಖುಷಿ ಇದೆ. ನಂದು ಇಷ್ಟು ವರ್ಷ ಸುಮಾರು ಸಿನಿಮಾಗಳು ಮಾಡಿ 100 ಸಿನಿಮಾಗಳು ಮಾಡಿದ ಮೇಲೆ ಈ ಥರದೊಂದು ಮೊದಲು ಸಿನಿಮಾ ನನಗೆ. ಈ ಥರದೊಂದು ಒಬ್ಬ ಡೈರೆಕ್ಟ್ರು ಆ ಸಿನಿಮಾನ ಹೆಗಲ ಮೇಲೆ ಹಾಕೊಂಡು ಇಲ್ಲಿವರೆಗೆ ತಂದಿದ್ದು ನಂದು 120ನೇ ಸಿನಿಮಾ ಇರಬೇಕು ಮೋಸ್ಟ್ಲಿ ಇದು. ಅಲ್ಲಿಗೆ ಮೊದಲನೇ ಸಿನಿಮಾ ಅನ್ಕೋಬೇಕಿತ್ತು ನಾನು ಇದು. ಆ ಥರದ್ದು ಒಂದು ಡೈರೆಕ್ಟ್ರು ಅಷ್ಟು ಜವಾಬ್ದಾರಿ ಹೆಗಲ ಮೇಲೆ ಹಾಕೊಂಡು ಒಂದು ಸಿನಿಮಾನ ಈ ಮಟ್ಟಕ್ಕೆ ತಂದುಬಿಟ್ಟಿದ್ದು ನನಗೆ ಮೊದಲನೇ ಸಿನಿಮಾ ಇದು. Thank you sir. ಇದು ನನಗೆ ಅವಕಾಶ ಅನ್ಕೋತೀನಿ. ನಿಮ್ಮ ಜೊತೆ ವರ್ಕ್ ಮಾಡಿದ ಖುಷಿ ಇದೆ, ಎಲ್ಲ ಚೆನ್ನಾಗಿದೆ, ದೇವರದಿಂದ ಎಲ್ಲರಿಗೂ ಚೆನ್ನಾಗಲಿ. Thank you sir.
ಮೀನು ಎಷ್ಟು ಸಾಂಗ್ ಇದೆ?
ಸರ್, 5 ಹಾಡುಗಳು, ಫುಲ್ ಲೆಂತ್ ಸಾಂಗ್ ಐದಿದೆ. ಬಿಟ್ಸಲ್ಲ ಸರ್, ಒಂದು 8 ಇದೆ ಸರ್. 10 ಇದೆ, ಇಲ್ಲ ಜಾಸ್ತಿ ಇರಬೇಕಾ ಸರ್? 12 ಇದೆ ಸರ್, 12 ಇದೆ ಸರ್. ಅಂದರೆ ಬಿಟ್ಸಲ್ಲ ಕಂಟಿನ್ಯೂಸ್. ಅಂದರೆ ಈ ಸಿನಿಮಾ ಹೆಂಗಂದ್ರೆ ಸರ್, ಕಂಪ್ಲೀಟು ಲಿರಿಕ್ಸ್ ಜೊತೆ ಕತೆ ಜೊತೆ ಸಾಹಿತ್ಯ ಜೊತೆ ಮ್ಯೂಸಿಕ್ ಸಂಗೀತ ಕ್ಯಾರಿ ಮಾಡ್ತಾ ಹೋಗ್ಬಿಟ್ಟಿದ್ದೀವಿ ಸರ್. ಹಂಗಿದೆ ವಿಷಯ
ಮ್ಯೂಸಿಕಲ್ ಲವ್ ಜರ್ನಿ ಆಗುತ್ತೆ ಅದು ಅಂತ, ಮ್ಯೂಸಿಕಲ್ ಲವ್ ಜರ್ನಿ ಆಗ್ಬೋದು.
ಸರ್. ಹಾಂ, ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ಸರ್. ಇಡೀ ಸಿನಿಮಾ ಹಂಗೆ ಕ್ಯಾರಿ ಮಾಡ್ತಾ ಹೋಗಿದ್ದೀವಿ ಸರ್. ಅವ್ರು ಸ್ವಲ್ಪ ಮ್ಯೂಸಿಕ್ಕು ಲವರ್ ಅವರು, ಹಾಗಾಗಿ ಸಿನಿಮಾ ಹಂಗೆ ಕ್ಯಾರಿ ಮಾಡಿದ್ದಾರೆ ಸರ್.
ನಿಮಗೆ ಒಂಥರ ರೀ ಎಂಟ್ರಿ ಅಥವಾ ರೀ ಬರ್ತ್ ಆಗ್ಬೋದು ಸಿನಿಮಾ.
ಗೊತ್ತಿಲ್ಲ ಸರ್, ದೇವ್ರದೇ.
ಅಂದರೆ ಇದೇ ನನ್ನ ಮೊದಲನೇ ಸಿನಿಮಾ ಅನ್ಕೋತೀನಿ
ಅಲ್ಲ, ಆ ಥರದ್ದು ಅಂದರೆ ಈಗ ಒಬ್ಬರು ಇಲ್ಲಿವರೆಗೂ ಸರ್ ಅಷ್ಟು ಸಿನಿಮಾ ಮಾಡಿದ್ಮೇಲೆ ಒಬ್ಬ ಡೈರೆಕ್ಟರ್ ಇಲ್ಲಿವರೆಗೂ ಈ ಥರದ್ದು ಆಗಿಲ್ಲ ಸರ್. ಯಾಕಂದರೆ ಸಮಸ್ಯೆಗಳು ಗೊತ್ತಿಲ್ಲ ಸರ್ ನಿಮಗೇನೆ ಸರ್, ಬಜೆಟ್ ಸಮಸ್ಯೆ ಇರ್ಬೋದು, ಮತ್ತೇನು ಟೀಮ್ಗಳು ಹೊಡೆದೋಗ್ಬೋದು, ಮತ್ತೊಂದು ಸಮಸ್ಯೆ ನಿಮ್ಗೆ ಗೊತ್ತಿಲ್ಲದೆ ವಿಚಾರ ಏನಿಲ್ಲ ಸರ್. ಅದರಲ್ಲಿ ಈ ಥರದೊಂದು ಫಸ್ಟ್ ಮೊದಲನೇ ಸಿನಿಮಾ ನನಗೆ ಇಷ್ಟು ವರ್ಷ ಸಿನಿಮಾಗಳು ಮಾಡಿದ್ನಲ್ಲ ಸರ್, ಪೈಡ್ ಪ್ರೀಮಿಯರ್ ಶೋ ಮಾಡಿ ಇಷ್ಟೊಂದು ಶೋ ಮಾಡಿ ಅದು ಸಕ್ಸಸ್ ಮಾಡಿದ್ದು ಫಸ್ಟ್ ಡೈರೆಕ್ಟರ್ ಸರ್ ಇವರೇ ಸರ್ ನನಗೆ ನನ್ನ ಇಷ್ಟು ಸಿನಿಮಾಗಳಲ್ಲಿ.
ಸಾಂಗು ರೀ ರೆಕಾರ್ಡಿಂಗು ಯಾವುದು ತುಂಬ ಗಾಢವಾಗಿ ಕೆಲಸ ತಗೊಳುತ್ತೆ ಒಂಥರ?
ಸರ್.
ಸಾಂಗು ಅಥವಾ ರೀ ರೆಕಾರ್ಡಿಂಗಲ್ಲಿ ಯಾವುದು ಹೆಚ್ಚು ಪ್ರೆಷರ್ ಆಗಿ ಕೆಲಸ ಮಾಡಿದ್ದು?
ಪ್ರೆಷರ್ ಅಂದರೆ ಟೈಮ್ ಕಡಿಮೆ ಕೊಟ್ಟಿದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಸರ್. ಒಂದು 16-17 ದಿನ ಮಾಡಿಬಿಡಿ ಅಂತ ಡೇ ನೈಟ್ ಮುಂಡೂಸ್ ಮಾಡಿಸಿದ್ರು ಸರ್. ಅದೊಂದು ಪ್ರೆಷರ್. ಮತ್ತು ಖುಷಿಲೇ ಮಾಡಿದ್ವಿ ಸರ್ ಕೆಲಸ. ಫ್ರೀಡಮ್ ಸಿಕ್ಕಾಪಟ್ಟೆ ಫ್ರೀಡಮ್ ಅಂತೂ ಇತ್ತು ಸರ್. ಚೆನ್ನಾಗಾಗಬೇಕು, ಒಂದು ಫೀಲ್ ಕ್ಯಾರಿ ಮಾಡಬೇಕು ಅಂತ ಇತ್ತು ಡೈರೆಕ್ಟರ್ ಥಾಟ್ಸು. ಅದು ಚೆನ್ನಾಗಿತ್ತು ಸರ್, ಹಂಗಾಗಿ ಚೆನ್ನಾಗಿದೆ sir. Sir lyrics Kalyan sir ಎರಡು ಹಾಡಲ್ಲ ಸರ್, ಎರಡು ಹಾಡು ಬರ್ದಿದ್ದಾರೆ. ಇನ್ನು ಡೈರೆಕ್ಟ್ರು ಬರ್ದಿದ್ದಾರೆ, ಆಶಿತ್ ಸರ್ ಬರ್ದಿದ್ದಾರೆ, ಆಮೇಲೆ ಸರ್ ಹರೀಶ್ ಸರ್ ಬರ್ದಿದ್ದಾರೆ ಸರ್. ಆಮೇಲೆ ಬಿಟ್ ಸಾಂಗ್ ಸರ್ ಹಂಗಂಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಾ ಹಂಗಂಗೆ ಕೆಲವೆಲ್ಲ ಹಂಗೆ ಕ್ಯಾರಿ ಮಾಡ್ತಾ ಹೋಗ್ಬಿಟ್ಟಿದ್ದೀವಿ. ಕೆಲವು ಶೂಟಲ್ಲಿ ಆದಮೇಲೆ ಬಿಟ್ ಸಾಂಗ್ ಮಾಡೋಣ ಇಲ್ಲಿ ಏನೋ ಅನ್ಸುತ್ತೆ, ಹಂಗಾಗಿ ಅಲ್ಲೇ ಡೈರೆಕ್ಟರ್ ಅಲ್ಲೇ ಕುತ್ಕೊಂಡು ಡಿಸ್ಕಸ್ ಮಾಡಿದ್ವಿ, ಓ ಇಲ್ಲಿ ಅಂತ ಮಾಡೋಣ, ಮತ್ತೆ ರಿಯೇಟ್ ಮಾಡಿದ್ವಿ, ಹಿಂಗೆಲ್ಲ ವರ್ಕ್ ಮಾಡಿದ್ವಿ ಸರ್.
ಮೆಲೋಡಿ.
ಸರ್ ಹಾಂ, ಟೈಟಲ್ ಸಾಂಗ್ ಇದೆ ಸರ್. ಹಾಂ, ಅದು ಕುನಾಲ್ ಗಾಂಜಾ ಅವ್ರು ಹಾಡಿದ್ದಾರೆ, ಅದು ಕಲ್ಯಾಣ್ ಸರ್ ಬರ್ದಿದ್ದಾರೆ ಸರ್. ಅದು ರಿಲೀಸ್ ಮಾಡ್ತಾರೆ ಮೋಸ್ಟ್ಲಿ ಸರ್.
ಈಗ ಆಲ್ರೆಡಿ ಒಂದು ಟೈಟ್ಲ್ ಸಾಂಗ್ ಇದೆ ಅಲ್ವಾ?
ಹಾಂ ಸರ್.
ಅದನ್ನ ಬೀಟ್ ಮಾಡಬೇಕು ನೀವು ಮಾಡೋ ಸಾಂಗ್ ಹೇಗಿದೆ?
ಅದು ಬೇರೆ, ಇದು ಮತ್ತೆ ಬೇರೆ, ಎರಡು ಹಾಡುಗಳು ಬೇರೆ ಬೇರೆ ಇದೆ ಸರ್. ಇದು ಫೀಲ್ ಬೇರೆ ಕ್ಯಾರಿ ಮಾಡ್ತಾ, ಅದು ಬೇರೆ ಫೀಲ್ ಇದೆ ಸರ್. ಅದು ಕೇಳಿದ್ಮೇಲೆ ಗೊತ್ತಾಗುತ್ತೆ ಸರ್, ಗೊತ್ತಿಲ್ಲ ಅಲ್ಲಿವರೆಗೂ. ಇಲ್ಲಿವರೆಗೂ ಚೆನ್ನಾಗಂತ ಅಂತ ಅನ್ಸಿದೆ ನಮ್ಗಳಿಗೆ.
ಯಾಕೆಂದ್ರೆ ಒಂದು ಸಾಂಗ್ ಅದು ಆಲ್ರೆಡಿ ಹಿಟ್ ಆಗಿದೆಯಲ್ಲ, ನೀವು ಅದನ್ನು ಇವಾಗ ಓವರ್ಟೇಕ್ ಮಾಡಬೇಕು.
ಹೌದು ಸರ್, ಹೌದು.
ಆ ನಿಟ್ಟಲ್ಲಿ ಯಾವ ರೀತಿ ಇತ್ತು ಕೆಲಸ?
ಆಚೆ ಬಂದ್ಮೇಲೆ ಗೊತ್ತಾಗುತ್ತೆ ಸರ್, ಅಲ್ಲಿವರೆಗೂ ಹೆಂಗೆ ಹೇಳಿ ಸರ್ ನಾನು?
ನಿಮ್ಮ ಮಾತಿನಷ್ಟೇ ಸ್ಪೀಡ್ ಇದೆಯಾ ಸಿನಿಮಾ?
ಹಾಂ ಸರ್. ಇಲ್ಲ ಸರ್, ನಾನು ಸ್ವಲ್ಪ ಜಾಸ್ತಿ ಅಂದರೆ ಸ್ವಲ್ಪ ಜಾಸ್ತಿ ಜೋರು ಮಾತ್ರ.
ಆಲ್ಮೋಸ್ಟ್ ತುಂಬ ಸಿನಿಮಾಗಳೆಲ್ಲ ಆ್ಯಕ್ಟ್ ಮಾಡಿಬಿಟ್ಟಿದ್ದೆ. ಬಟ್ ಅವ್ರು ನೆನಪಿಟ್ಕೊಂಡು ನನಗೆ ಕಾಲ್ ಮಾಡಿ ಇಂಥ ಒಂದು ಚಿತ್ರದಲ್ಲಿ ಅವಕಾಶ ಕೊಟ್ಟರು. ನಿನ್ನೆ ಈ ಚಿತ್ರ ನೋಡಿದೆ ನಾನು, ತುಂಬ ಹಿಡಿಸ್ತು ಸರ್. ಫ್ರೇಮಿಂಗ್ಸ್ ಒಂದೊಂದು super, cinematography outstanding sir, music BGM ಮಾತ್ರ ಹೇಳಲಿಕ್ಕೆ ಆಗಲ್ಲ. ಆ್ಯಂಡ್ ಪರ್ಫಾರ್ಮೆನ್ಸ್ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು ಪ್ರತಿಯೊಬ್ಬರದು. ನಾನು ನಿಜ thanks ಹೇಳಬೇಕೆಲ್ಲರೂ ಸರ್, ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ಕೊಂಡಿದ್ದೀರ. ದಯವಿಟ್ಟು ಎಲ್ಲರೂ 12ನೇ ತಾರೀಕು ಥಿಯೇಟ್ರಿಗೆ ಹೋಗಿ ನೋಡಿ. ಒಂದು ಒಳ್ಳೆಯ ಒಂದು ಚಿತ್ರ, ನಿಮ್ಗೆಲ್ಲರೂ ಖಂಡಿತ ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. Thank you.
So ಮರಳಿ ಮನಸಾಗಿದೆ ಇದೇ 12ನೇ ತಾರೀಕಿಗೆ ಥಿಯೇಟರ್ಸಲ್ಲಿ ಬರ್ತಾ ಇದೆ. ನಾನು ಸಿನಿಮಾ ನಮ್ಮ ಪ್ರೀಮಿಯರ್ ಶೋ ಅಲ್ಲೇ ನೋಡಿದ್ದು, ಗೊತ್ತಿತ್ತು bits and pieces, but full cinema ನಾನು ಫಸ್ಟ್ ಇಲ್ಲಿ ಬೆಂಗಳೂರಲ್ಲಾದ ಫಸ್ಟ್ ಪ್ರೀಮಿಯರ್ ಶೋ ಅಲ್ಲಿ ನೋಡಿದ್ದು. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದೆ ಅಂತ. Because ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ವಿ, ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ. ನಂಗೆ ಗೊತ್ತಿತ್ತು ಸಿನಿಮಾ ತುಂಬ ಚೆನ್ನಾಗಿದೆ, because Nagaraj ಸರ್ನ ವಿಷನ್ ಕ್ಲಿಯರ್ ಇತ್ತು ದಟ್ ನನಗೆ ಸಿನಿಮಾ ಇದೇ ಥರ ಬೇಕು ಅಂತ. ಬಟ್ ಸ್ಕ್ರೀನ್ ಮೇಲೆ ನೋಡಿದಾಗ, ಔಟ್ಪುಟ್ ನೋಡಿದಾಗ ತುಂಬ ಖುಷಿ ಆಯಿತು. ಸ್ಪೆಷಲಿ ಒಂದೊಂದು ಒಂದಕ್ಕಿಂತ ಒಂದು ಮೀರಿಸುವಂಥ ಸಾಂಗ್ಸ್ ಕೊಟ್ಟಿದ್ದಾರೆ. BGM Venu sir ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಹಾಲೆ ಸರ್ ವರ್ಕ್ ಅಂತೂ ಎಲ್ಲರಿಗೂ ಗೊತ್ತು. ಸೊ ಟೀಮ್ ವರ್ಕ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ 12ನೇ ತಾರೀಕು. ನೀವು ಎಲ್ಲರೂ ಫ್ಯಾಮಿಲಿ ಜೊತೆ, ದೊಡ್ಡವ್ರ ಜೊತೆ, ಚಿಕ್ಕವ್ರ ಜೊತೆ, ಎಲ್ಲರ ಜೊತೆ ಹೋಗಿ ನೋಡುವಂಥ ಸಿನಿಮಾ, ಫುಲ್ ಆನ್ ಪೈಸಾ ವಸೂಲ್ ಸಿನಿಮಾ ಇದು. ಸೊ ಎಲ್ಲರೂ ಹೋಗಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. And thank you.
ಸ್ಫೂರ್ತಿ ಅನ್ನೋ ಕ್ಯಾರೆಕ್ಟರಲ್ಲಿ ಬರ್ತೀನಿ. ಸೊ ಫಸ್ಟ್ ಹೇಳಬೇಕು ಅಂದರೆ thank you so much Benaka team, Nagaraj sir, Naveen sir. ಇಂಥ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ ಫಾರ್ ಅ ಬಿಗಿನರ್ ಕೊಟ್ಟದಕ್ಕೆ thank you so much. ಇದೊಂಥರ ಪಾತ್ರ ತುಂಬ ಚಾಲೆಂಜಿಂಗ್ ಆಗಿತ್ತು.
ಎಲ್ಲರೂ ಇಷ್ಟಪಡ್ತಿದ್ದಾರೆ. ಪ್ರೀಮಿಯರ್ ನೋಡ್ತಾ ಇದ್ದೀವಿ, ರೆಸ್ಪಾನ್ಸ್ ನೋಡ್ತಾ ಇದ್ದೀವಿ, ತುಂಬ ಇಷ್ಟಪಡ್ತಿದ್ದಾರೆ. ಆಡಿಯನ್ಸ್ಗೆ ಮೂವಿ ಇಷ್ಟ ಆಗ್ತಾ ಇದೆ, ಪಾತ್ರಗಳು ಇಷ್ಟ ಆಗ್ತಾ ಇದೆ, ಸಿನಿಮಾಟೋಗ್ರಫಿ ಇಷ್ಟ ಆಗ್ತಾ ಇದೆ. So we are very happy. And ಇದೇ ಫೆಬ್ 12ಗೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಪೋರ್ಟ್ ಮಾಡಿ. And yeah, thank you so much.
ನಿಮ್ಮ ಪರ ಏನು ಹೇಳ್ತೀರಾ?
Sir, I am very honoured that ನಾನು ಪಾತ್ರ ನೋಡಿ ಎಲ್ಲರಿಗೂ ಕನೆಕ್ಟ್ ಆಗ್ತಾ ಇದೆ. ದೊಡ್ಡವರಿರಲಿ, ಚಿಕ್ಕವರಿರಲಿ, ಅಜ್ಜಿಯವರಿರಲಿ.
ಕಥೆನ ನಾಗರಾಜ್ ಶಂಕರ್ ಡೈರೆಕ್ಟರ್ ಅವರು ನಮಗೆ ಎಕ್ಸ್ಪ್ಲೇನ್ ಮಾಡಿದಾಗಲೇ ಈ ಒಂದು ಸಿನಿಮಾ ನನ್ನ ಕೆರಿಯರಲ್ಲಿ ಇರಬೇಕು ಅಂತ ನಾನು ಅವತ್ತೇ ಡಿಸೈಡ್ ಆದೆ. ಅಲ್ಲಿಂದ ಶುರುವಾಯಿತು ಜರ್ನಿ, ಒಂದಷ್ಟು ವರ್ಕ್ಶಾಪ್ಗಳು. ಯಾಕಂದರೆ ಈ ಕ್ಯಾರೆಕ್ಟರ್ ತುಂಬಾ ನನ್ನ ಇಷ್ಟು ಸಿನಿಮಾದ ಎಲ್ಲ ಸಿನಿಮಾದ ಜರ್ನಿಲಿ ಈ ಒಂದು ಕ್ಯಾರೆಕ್ಟರ್ ತುಂಬ ಚಾಲೆಂಜಿಂಗ್ ಆಗಿತ್ತು ನನಗೆ. ಸೊ ಯಾವುದೇ 1% ಕೂಡ ಮೇಲ್ಗಡೆನೂ ಹೋಗಬಾರ್ದು, ಕೆಳಗಡೆ ಬರಬಾರ್ದು, ಆ ಒಂದು ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಇತ್ತು.
ಏಯ್ ನಂದು
ಆ ಒಂದು ಚಾಲೆಂಜಿಂಗ್ ಆಗಿತ್ತು ತುಂಬ. ಕೊನೆಗೆ ಎಲ್ಲ ಮುಗೀತು, ಆಡಿಯೋ ಲಾಂಚ್ ಆಯಿತು, then teaser ಬಿಟ್ವಿ.
ವಿಮೋಸ್.
ನೆಕ್ಸ್ಟ್ ಇಮಿಡಿಯೇಟ್ ಚಾಲೆಂಜಿಂಗ್ ಇದ್ದಿದ್ದು ಡೇಟ್ ಅನೌನ್ಸ್ ಮಾಡಿಬಿಟ್ರು 12th ಅಂತ. ನಾನು ಶೂಟಿಂಗಲ್ಲಿದ್ದೆ. ಸೊ ಇನ್ನೂ ಪ್ರಮೋಷನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಈ ಒಂದು ಕತೆಗೆ, ಈ ಒಂದು ಕತೆನ ಪೂರ್ತಿ ಕರ್ನಾಟಕಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಚಾಲೆಂಜ್ ಇತ್ತು. So immediate paid premiere show planning ಮಾಡಿದ್ವಿ. ಫಸ್ಟ್ ತಗೊಂಡಿದ್ದ ಒಂದು ಚಾಲೆಂಜೇ ಪುತ್ತೂರು. ಗೊತ್ತಿರ್ಬೋದು, ಪುತ್ತೂರು ಆಡಿಯನ್ಸ್ ಇರ್ಬೋದು ಅಥವಾ ಕೋಸ್ಟಲ್ ಬೆಲ್ಟ್ ಆಡಿಯನ್ಸ್ ಇರ್ಬೋದು, ತುಂಬ ಕಷ್ಟ ಥಿಯೇಟ್ರಿಗೆ ಎಳ್ಕೊಂಡು ಬರೋದು. ಫಸ್ಟ್ ಅಲ್ಲೇ ನನ್ನ ಊರಂತ ನಾನು ಟ್ರೈ ಮಾಡಿದೆ. ಫಸ್ಟ್ ಡೇ, ಸೆಕೆಂಡ್ ಡೇ ನಿದ್ದೆ ಇಲ್ಲದ ದಿನ ಸ್ಟಾರ್ಟ್ ಆಗೋಯ್ತು ಅವತ್ತಿಂದ. Then ಒಂದಿನ ಬಿಫೋರೇ ಸೋಲ್ಡ್ ಔಟ್ ಆಗೋಯ್ತು. ₹400 ಟಿಕೆಟ್ ಫಿಕ್ಸ್ ಮಾಡಿದ್ವಿ ನಾವು ಪೇಯ್ಡ್ ಪ್ರೀಮಿಯರ್ ಶೋಗೆ. ಸೊ ಫಸ್ಟ್ ಆಫ್ ಆಲ್ ಯಾರಿಗೂ ಇಲ್ಲಿ ಫ್ರೀಯಾಗಿ ಕೊಟ್ಟಿರಲಿಲ್ಲ ನಾವು. ಒಂದು ನಮ್ಮ ಫ್ಯಾಮಿಲಿ ಕೂಡ ಒಂದು ಲಾಟ್ ಬುಕ್ ಮಾಡಿದ್ರು. ಅವ್ರಿಗೂ ಕೂಡ ನಾವು ಫ್ರೀಯಾಗಿ ಯಾವುದೇ ಕಾರಣ ಕೊಟ್ಟಿಲ್ಲ. ಅದು ಎಲ್ರಿಗೂ ಒಂದು ಗೊತ್ತಿರಲಿ, 1000 ಪೀಪಲ್ ಈಗ ಆಲ್ರೆಡಿ ನೋಡಿದ್ದಾರೆ ಪೇಯ್ಡ್ ಪ್ರೀಮಿಯರ್ ಶೋನ. ಸಿನಿಮಾ ಆಲ್ರೆಡಿ ಸ್ಟಾರ್ಟ್ ಆಗೋಯ್ತು, ಜನ ಸಿನಿಮಾ ನೋಡ್ತಿದ್ದಾರೆ. ನನಗೆ ಟೆನ್ಷನ್ ಹೊಡಿತಾ ಇದೆ, 400 ರೂಪಾಯಿ ಕೊಟ್ಟು ಸಿನಿಮಾ ನೋಡೋಕೆ ಬಂದಿದ್ದಾರೆ, ಏನು ಅವರು ಏನು ಫೀಲ್ ಮಾಡ್ತಾರೆ ಹೇಗೆ ಅಂತ. ಸೊ ಸಿನಿಮಾ ಮುಗೀತು, ಡೈರೆಕ್ಟ್ ಜನರ ಮುಂದೆ ಹೋದೆ, ಎದ್ದು ನಿಂತು ಕ್ಲ್ಯಾಪ್ ಹೊಡಿಯೋಕೆ ಶುರು ಮಾಡಿದ್ರು. ಆವತ್ತು ಡಿಸೈಡ್ ಆದೆ, ಇನ್ನು ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದು ಬೇಕಾಗಿಲ್ಲ, ಜನ ಮಾತಾಡ್ತಿದ್ದಾರೆ ಸಾಕು ಅಂತ. ಅವತ್ತು ಅಲ್ಲಿಂದ ಹಿಡ್ಕೊಂಡ ಹಠ Puttur, Udupi, Mangaluru, YGR RR Nagar 2 show, JP Nagar, ನಿನ್ನೆ ಲಾಸ್ಟ್ ನಾವು ಮಾಡಿದ್ದು ಯಲಹಂಕ ಮಾಲಾಫೇಶಿಯಾ. ಎಲ್ಲ ಕಡೆಯಿಂದಲೂ ಜನ ಭಾವುಕರಾಗಿ ಈ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ. ತುಂಬ thanks sir, Nagaraj sir, ಈ ಒಂದು ಸಿನಿಮಾನ ನನ್ನ ಕೆರಿಯರಲ್ಲಿ ಕೊಟ್ಟಿದ್ದಕ್ಕೆ ತುಂಬ thanks. And producer Naveen Kumar ಮುದೇಗೌಡರು, ಅದೇ ರೀತಿ Ashith sir, Vijay sir and Sanjay ಪೂರ್ತಿ ಈ ಒಂದು ಆ್ಯಂಡ್ ತೆಲುಗಿ ಮಲ್ಲಿಕಾರ್ಜುನ್ ಸರ್, ಪೂರ್ತಿ ತಂಡಕ್ಕೆ ಯಾವ ರೀತಿ thanks ಹೇಳ್ಬೇಕು ಗೊತ್ತಾಗ್ತಿಲ್ಲ. ಸ್ಪೀಚ್ಲೆಸ್ ಅಂತ ಹೇಳ್ಬೋದು ಕೆಲವೊಂದು ಮೂಮೆಂಟ್ಗಳಲ್ಲಿ. ಏನಾದ್ರು ಕ್ವಶನ್ಸ್ ಇರ್ಬೋದು ಸರ್?
ಎಷ್ಟು ವರ್ಷಗಳ ಕನಸಿದು ನಿಮ್ಮದು ಈ ಮಟ್ಟ?
ಏನು ಅಂತ. ಸೊ ಮತ್ತೆ ಇನ್ನೊಂದು ಸಿನಿಮಾ ತೆಲುಗಲ್ಲಿ ಸ್ಟಾರ್ಟ್ ಆಗೋಯ್ತು, ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ. ಬಟ್ ಆದರೂ ಏನಂದರೆ, ನಾನು ಓಪನ್ ಆಗಿ ಒಂದು ಹೇಳಬೇಕಂದ್ರೆ, 2016 February 12th first movie release ಆಗುತ್ತೆ, ಕುಡ್ಲ ಕೆಫೆ ಅನ್ನೋದು. 10 ವರ್ಷ ಆದಮೇಲೆ 2026 February 12th ಮತ್ತೆ ಈ ಸಿನಿಮಾ ನನ್ನ ಲೈಫಲ್ಲಿ ರಿಲೀಸ್ ಆಗ್ತಾ ಇದೆ. ಇಷ್ಟು ವರ್ಷದಲ್ಲಿ ಕೂಡ ನಾನು ಓಪನ್ ಆಗಿ ಹೇಳ್ಬೇಕು, ನನ್ನ ಮನೆಯವ್ರನ್ನು ಕೂಡ ನನ್ನ ಸಿನಿಮಾ ಹೋಗ್ಬಿಟ್ಟು ನೋಡಿ ರಿಕ್ವೆಸ್ಟ್ ಮಾಡಿ ಅಂತ ಯಾವ್ದು ಮಾಡಿಲ್ಲ. But for the first time ಈ ಒಂದು ಸಿನಿಮಾಗೆ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿದೆ ನಾನು, ದಯವಿಟ್ಟು ನೋಡಲೇಬೇಕು ಎಲ್ಲರೂ ಅಂತ. ಒಂದು ಫ್ಯಾಮಿಲಿ ಆಡಿಯನ್ಸ್ಗೆ ಒಂದು ಒಳ್ಳೆ ಒಂದು ಸಿನಿಮಾ ಕೊಡಬೇಕು, ಅವ್ರಿಗೆ ಕನೆಕ್ಟ್ ಆಗಬೇಕಂತ ನನ್ನ ಒಂದು ಜರ್ನಿ ಇತ್ತು ಸರ್, ಕನಸಿತ್ತು. ಅಲ್ಲಿಂದ ಇವತ್ತು ಅದು ಫುಲ್ಫಿಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಎರಡು ಶೇಡಲ್ಲಿ ಕಾಣಿಸ್ಕೊತಾ ಇದ್ದೀರಾ?
ಈಗ ನೀವು ಬ್ಯುಸಿ ಆಗಿದ್ದೀರಾ? ಈಗ ನೀವು ಬ್ಯುಸಿ ಆಗಿದ್ದೀರಾ?
ಏನು ಸರ್?
ಇವಾಗ ಬ್ಯುಸಿ ಇದ್ದೀರಾ ಸಿನಿಮಾದಲ್ಲಿ?
ಇವಾಗ ಈ ಒಂದು 2 ತಿಂಗಳಿಂದ ಬ್ಯುಸಿ ಆಗಿದ್ದೀನಿ ಸರ್.
ಬ್ಯಾಂಕ್ ಬ್ಯಾಲೆನ್ಸ್ ಹೆಂಗಿದೆ?
ಖಂಡಿತ ಇಲ್ಲ ಸರ್, ಇನ್ನೂ ಬಂದಿಲ್ಲ.
ಅದು ಭಾಳ ಇಂಪಾರ್ಟೆಂಟ್ ಅಲ್ರಿ.
ಹೌದೌದು, ಖಂಡಿತ ಇಂಪಾರ್ಟೆನ್ಸ್. ಅದಕ್ಕೆ ಹೇಳಿದ್ನಲ್ಲ ಸರ್, ಅಲ್ಲೋಲ ಕಲ್ಲೋಲ ಆಗೋಯ್ತು 2019 ರಿಲೀಸ್ ಆದಾಗ ಅಂತ. ಸೊ ಮತ್ತೆ ವೆಯ್ಟ್ ಮಾಡಿದೆ, ವೆಯ್ಟ್ ಮಾಡಿದೆ. ಒಂದಷ್ಟು ಕನಸುಗಳು, ಅಂದರೆ ಸಿನಿಮಾ ಇಂಡಸ್ಟ್ರಿಗೋಸ್ಕರ ಇಷ್ಟೊಂದು ನಾನು ಇಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಮತ್ತೆ ಇಲ್ಲಿ ಹೋಗ್ಬಿಟ್ರೆ ಇಷ್ಟು ವರ್ಷ ಪಟ್ಟಿದ ಕಷ್ಟ ಎಲ್ಲಿ ಹೋಗ್ಬಿಡುತ್ತೆ ಅಂತ ಡಿಸೈಡ್ ಆಗಿ ಮತ್ತೆ ವೆಯ್ಟ್ ಮಾಡಿದೆ. ಬ್ಯಾಂಕ್ ಬ್ಯಾಲೆನ್ಸ್ ಇನ್ನೂ ಖಂಡಿತ ಇಲ್ಲ ಸರ್ ಇನ್ನು. ಆದರೆ ಇನ್ನೊಂದಷ್ಟು ಸಿನಿಮಾಗಳು ಇವಾಗ ಕಾಲ್ಸ್ ಬರ್ತಾ ಇದೆ. ಈ ಒಂದು paid premiere show and especially ಅನಿಸಿದ್ದು ಆ್ಯಕ್ಟಿಂಗಲ್ಲಿ ಪ್ರೀವಿಯಸ್ ಸಿನಿಮಾ ನೋಡಿದಾಗ ನನ್ನನ್ನು ನಾನು ನೋಡ್ಕೋತಿದ್ದೀನಿ, ನಾನು ಎಲ್ಲಿದ್ದೀನಿ ಅನ್ನೋ ಫೀಲ್ ಬರ್ತಾ ಇತ್ತು. ಬಟ್ the first time ಈ ಸಿನಿಮಾದಲ್ಲಿ ನನಗೆ ಆ ಥರ ಅನಿಸ್ಲಿಲ್ಲ. ವಿಕ್ಕಿ ಅಂದರೆ ವಿಕ್ಕಿನೇ ಅಲ್ಲಿದ್ದಾನೆ ಅಂತ ಅನ್ಕೋತಿದ್ದೀನಿ ನಾನು. ಸೊ ಆ ಒಂದು ಫೀಲ್ ಇದೆ ಸರ್.
ಎರಡು ಶೇಡಲ್ಲಿ ಕಾಣಿಸ್ಕೊಂಡಿದ್ದೀರಿ, ಎರಡು ಶೇಡಲ್ಲಿ ಸಿನಿಮಾದಲ್ಲಿ.
ಯಾವುದ್ರಲ್ಲಿ ಸರ್? ಖಂಡಿತ ಇಲ್ಲ ಸರ್, ನಾಲ್ಕು ಶೇಡಲ್ಲಿ ಇದ್ದೀನಿ.
ನಾಲ್ಕು.
Yes, first time without beard director force ಮಾಡಿದ್ದಕ್ಕೆ ಆ ಕ್ಯಾರೆಕ್ಟರ್ ಚಾಲೆಂಜ್ ಕೂಡ ಇತ್ತು.
ಬರೀ
ಅಂದರೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಸರ್ ಬೇಡ ಸರ್, ಒಂಚೂರಾದ್ರೂ ಇರೋಣ, ನಾನು ಇವತ್ತು ಯಾವತ್ತು ಕಾಣಿಸ್ಕೊಂಡಿಲ್ಲ ಅಂತ. ಇಲ್ಲ, ಮಾಡಲೇಬೇಕು ಅಂತ ಅಲ್ಲಿ ಡಿಸೈಡ್ ಆಗಿ ಅಲ್ಲಿಂದ ಶುರುವಾಗೋಯ್ತು ಸರ್.
ಬರೀ ಶೇಡ್ ಚೇಂಜ್ ಆಗುತ್ತೆ, ಪಾತ್ರನೂ ಅದೇ ಥರ ನಾಲ್ಕು ಶೇಡಲ್ಲಿ ಇರುತ್ತಾ ಅಂತ.
ಖಂಡಿತ ಸರ್, ಖಂಡಿತ. ಇಲ್ಲಿ ವಿಕ್ಕಿನೇ ಹೀರೋ, ವಿಕ್ಕಿನೇ ವಿಲನ್ ಸರ್ ಇಲ್ಲಿ ಈ ಸಿನಿಮಾದಲ್ಲಿ.
Arjun, Paid premiere ಮಾಡಿದ್ರಲ್ಲ, ಅದು ರಿಯಲಿ ಅಡ್ವಾಂಟೇಜ್ ಆ ಒಂದು ಸಿನಿಮಾಗೆ.
yes sir. ಹೌದು ಸರ್. ಸರ್, ಏನು ಅನ್ಸಿದ್ದಂದರೆ, ಆಫ್ಟರ್ ಕೋವಿಡ್ ಆದಮೇಲೆ ಈ 4G, 5G and ಎಲ್ಲರ ಕೈಲಿ ಸೆಲ್ ಫೋನ್ ಬಂದಮೇಲೆ ಅನಿಸಿದ್ದು, ಒಂದಷ್ಟು ಒಳ್ಳೆ ಸಿನಿಮಾಗಳು ಕೆಲವೊಂದು ಅವಾರ್ಡ್ ಹೊಡೆದ್ಮೇಲೆ, ಓ ಇದು ಕನ್ನಡದ ಸಿನಿಮಾನ ಅಂತ ನ್ಯೂಸ್ ಬಂದಿದ್ದಿದೆ. ನಮ್ಗೆ ಅನ್ಸಿದ್ದು ಒಂದೇ, ಇವಾಗ ನಾವು ಪ್ರಮೋಷನ್ ಯಾವ ಥರ ಮಾಡೋಣ? ಪ್ಯಾನ್ ಇಂಡಿಯಾ ಮೂವಿ ಅಂತ ಹೋದಾಗ ಒಂದಷ್ಟು ದೊಡ್ಡ ಸಿನಿಮಾ, ದೊಡ್ಡ ಬ್ಯಾನರ್ಗಳು ಕೋಟ್ಯಾನುಗಟ್ಟಲೆ ಇನ್ವೆಸ್ಟ್ ಮಾಡ್ತಾರೆ. ನಮ್ಮ ಹತ್ರ ಆ ಶಕ್ತಿ ಇಲ್ಲ ಸರ್. ಸೊ ಅಟ್ಲೀಸ್ಟ್ ಜನರಿಂದನೇ ನಮಗೆ ಆ ರಿವ್ಯೂ ಬರಬೇಕಾಗಿತ್ತು. ಅದಕ್ಕೋಸ್ಕರನೇ ಹೋದ್ವಿ ಆಡಿಯನ್ಸ್ ಹತ್ರ. ಸೊ ರಿವ್ಯೂ ಬಂತು. ಇವಾಗ ಒಂದು ನೆಕ್ಸ್ಟ್ ಸ್ಟೆಪ್ ಇನ್ನು ಯೋಚನೆ ಮಾಡ್ತಿದ್ದೀವಿ ನಮ್ಮ ಪೂರ್ತಿ ತಂಡ ಸೇರಿಕೊಂಡು.
ಅಲ್ಲ, ನಾನು ಹೇಳೋದು ರಿಲೀಸ್ ದಿವಸದಿಂದ ಆ 1000 ಜನ ನೋಡಿ ನೀವು ಓ ಏನಪ್ಪ ಈ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ, ಜನಗಳೆಲ್ಲ ಬರ್ತಾ ಇದ್ದಾರೆ, 1000 ಜನ ಬಂದಿದ್ದಾರೆ ಅಂತ ಒಂದು ಮಾತಾಗಿ ಸ್ಟಾರ್ಟ್.
ಹೌದು. ಅಲ್ಲ ಸರ್, ಇವತ್ತೇ ಸೂಪರ್ ಹಿಟ್ ಅಂತ ಟಾಕ್ ಬಂತು ಅಂದ್ಕೊಳ್ಳಿ, ನಾಳೆ ದಿನ ಇಮಿಡಿಯೇಟ್ ಅದು ರೀಚ್ ಆಗಲ್ಲ.
ಅಲ್ಲಪ್ಪ, 1000 ಜನ ಮೊಬೈಲಲ್ಲೆಲ್ಲ ಏನೇನೋ ಕ್ಲಿಕ್ ಮಾಡಿ ಎಲ್ಲ ಕಳಿಸ್ಬಿಟ್ರೆ ಅದು ನಿಮಗೆ ಒಳ್ಳೇದಾಗತ್ತೆ ಸಿನಿಮಾಗೆ. ಅದನ್ನ ಯಾರು ಕಂಟ್ರೋಲ್ ಮಾಡ್ತೀರಾ?
ಇಲ್ಲ ಸರ್, ಇಲ್ಲಿವರೆಗೆ ಯಾರು ಆ ಥರ ಮಾಡಿಲ್ಲ ಸರ್.
ಆ ಥರದ್ದಾಗಿರೋದೇ ಜಾಸ್ತಿ ಪಾ.
ಇಲ್ಲ, ಖಂಡಿತ ಒಪ್ಕೋತೀನಿ ನಾನು,
ಒಳ್ಳೊಳ್ಳೆ ಸನ್ನಿವೇಶನೆಲ್ಲ ತಗೊಂಡು ಅವರವರ ಎಲ್ಲೆಲ್ಲೋ ಕಡೆ ಹಾಕ್ಬಿಡ್ತಾರೆ.
ಪೈರಸಿ ಅದೆಲ್ಲ ಒಪ್ಕೋತೀನಿ ನಾನು. ಬಟ್ ಯಾವ ರೀತಿ ನಾವು ಪ್ರಚಾರಕ್ಕೆ ಹೋಗೋಣ ಸರ್? ಪ್ರೆಸೆಂಟ್ ಈಗ ಸಿಚುವೇಶನಲ್ಲಿ ಜನ ವಿದಿನ್ ಸೆಕೆಂಡಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾರೆ. ಸೊ ಅದರಲ್ಲಿ ನಾವು ಅವ್ರಿಗೆ ಏನಾದರೂ ಕನೆಕ್ಟ್ ಆಗಬೇಕಲ್ಲ ಸರ್.
ಒಂದು ಅಡ್ವಾಂಟೇಜ್ ಲಾಸ್ ಆಯ್ತಾ ಅಂತ ಅಲ್ಲ.
ಟಿಕೆಟು
400 ರೂಪಾಯಿ ಟಿಕೆಟ್ ಇಟ್ಟಿದ್ರಲ್ಲ.
ಸರ್ ಖಂಡಿತ. ಹಾಂ, ನಾನು ಅದೇ ಹೇಳ್ತೀನಲ್ಲ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಂತ ಈ 1000 ಪೀಪಲಲ್ಲಿ ಮ್ಯಾಕ್ಸಿಮಮ್ ಒಂದು 15 75 ನಮ್ಮೊಂದು ಸರ್ಕಲ್ ಕೊಟ್ಟಿರ್ಬೋದು ನಾವು. ಅದಕ್ಕಿಂತ ಎಲ್ಲೂ ನಾವು ಎಲ್ಲರೂ ಪೇಯ್ಡೇ ಸರ್. ಇದು ಓಪನ್ ಆಗಿ ಬೇಕಿದ್ರೆ ನಮ್ಮ ಅಕೌಂಟೆಂಟ್ ಇಲ್ಲೇ ಇದ್ದಾರೆ, ಅವರ ಅಕೌಂಟ್ ಚೆಕ್ ಮಾಡ್ಬೋದು.
ಅಲ್ಲ ಅರ್ಜುನ್, ನೀವು 400 ರೂಪಾಯಿ ಫಿಕ್ಸ್ ಮಾಡಿದ್ರಲ್ಲ, 400 ರೂಪಾಯಿ ಟಿಕೆಟಿಗೆ ಪ್ರೀಮಿಯರ್ ಶೋಗೆ, ಯಾವ ಆಧಾರದ ಮೇಲೆ ನೀವು ಫಿಕ್ಸ್ ಮಾಡಿದ್ರಿ?
ಎಸ್ ಸರ್. ಏನು ಸರ್? ಹೌದು ಹೌದು ಹೌದು. ಇಲ್ಲ ಸರ್, ಆ್ಯಕ್ಚುಲಿ ಇನ್ನೊಂದಿಷ್ಟು ಸಿನಿಮಾಗಳು ನಮಗೆ ಒಂದು, ನಾನು ನಮ್ಮ ಊರಲ್ಲೇ ಒಂದು ಶಾರ್ಟ್ ಫಿಲ್ಮ್ ಮಾಡಿದರು. ನಮ್ಮ ಟೀಮ್ಗೆಲ್ಲ ನಾನು ಆ್ಯಕ್ಚುಲಿ ಹೇಳಿದ್ದೆ ಇದನ್ನು. ಇದ್ದಿದ್ದು 20 minutes sir, ₹400 paid premiere show ticket. So ನಾವು ಇಷ್ಟೊಂದು ಕ್ವಾಲಿಟಿ ಎಲ್ಲನೂ ಇದರಲ್ಲ ಇದೆ. ಸೊ ತುಂಬ ಕಮ್ಮಿನೇ ಸರ್ ನಿಜ ಹೇಳ್ಬೇಕಂದ್ರೆ. ನಮಗೆ ಅದಕ್ಕಿಂತ ಬಿಫೋರ್ ಬಂದಿತ್ತು 1000 ರುಪೀಸ್ ಇಡಿ ಅಂತ ಪೇಯ್ಡ್ ಪ್ರೀಮಿಯರ್ ಶೋಗೆ. ಸೊ ಒಂದು ಒಳ್ಳೆ ಒಂದು ರೀಸನಬಲ್ ರೇಟ್ ಇಟ್ಟಿದ್ದೀವಿ ಅಂದ್ಕೋತೀನಿ sir. Any question?
Okay sir.
Team ಮೆಂಬರ್ಸ್ಗೆ ಹಾಗೂ ನನ್ನ ಏನು ಹಿತೈಷಿಗಳಿಗೂ ಎಲ್ಲರಿಗೂ ಒಂದು ನಮಸ್ಕಾರ ಹೇಳ್ತಾ, ಮರಳಿ ಮನಸಾಗಿದೆ ನನ್ನ ಏನೋ ಸಿನಿ ಪಯಣದ ಮೊದಲ ಚಿತ್ರ. ನಮ್ಮ ಟೀಮೆಲ್ಲ ಹೇಳ್ದಂಗೆ ಒಂದು ಪ್ರಾಮಾಣಿಕ ಪ್ರಯತ್ನ. ಯಾಕಂದರೆ 3 ವರ್ಷ ತಗೊಂತು. ಆ 3 ವರ್ಷ ಅದು ಅಷ್ಟು ಸುಲಭದ ಹಾದಿ ಆಗಿರಲಿಲ್ಲ. ಒಂದು ಮೂವಿ 3 ವರ್ಷ ತೊಗೊಂಡಂದಾಗ ನೀವು ಗೆಸ್ ಮಾಡ್ಬೋದು ಏನೆಲ್ಲ ಚಾಲೆಂಜಸ್ ಇರುತ್ತೆ. ಅದು ಹೊಸ ತಂಡ ಬಂದಾಗ ಆ ತಂಡದಲ್ಲಿ ಆ ಚಾಲೆಂಜಸ್ಸನ್ನೆಲ್ಲ ಮೀರಿದ್ದು ನಮ್ಮಲ್ಲಿದ್ದಿದ್ದು ಒಂದು ಫ್ಯಾಷನ್ನು ಹಾಗೂ ನಮ್ಮಲ್ಲಿರೋ ಒಂದು ವಿಷನ್ನು. ಸೊ ಅದೆಲ್ಲ ಇವತ್ತು ಆ ತೆರೆ ಮೇಲೆ ಅದು ಬಂದಿದೆ. ಯಾಕಂದರೆ ಇವತ್ತು ಒಂದು 8 ಪ್ರೀಮಿಯರ್ ಶೋ ಮಾಡಿದ್ವಿ, ಎಲ್ಲ ಕಡೆ ಆಸಮ್ ರೆಸ್ಪಾನ್ಸ್ ಇದೆ. ಸೊ ಆ ರೆಸ್ಪಾನ್ಸ್ ನಮಗೆ ಏನು ಕಾನ್ಫಿಡೆನ್ಸ್ ಕೊಡ್ತು ಅಂದರೆ, ಅಟ್ಲೀಸ್ಟ್ ನಾವು ಯಾಕಂದರೆ ಇವತ್ತು ನಮ್ಮ ಕರ್ನಾಟಕ ಸಿನಿಮಾ ಇಂಡಸ್ಟ್ರಿ ಏನೋ ತುಂಬ ದಿಗ್ಗಜರ ನೋಡಿದ ಇಂಡಸ್ಟ್ರಿ. ಯಾಕಂದರೆ ಇಲ್ಲಿ ನಾವೀಗ ಅಂಬೆಕಾಲಿಟ್ಟು ಬರ್ತಾ ಇದ್ದೀವಿ, ನಮ್ಮಿಂದ ಯಾವುದು ಅಭಾಸಗಳಾಗಬಾರ್ದು. ಅವ್ರು ಏನೋ ಹಾಕ್ಕೊಟ್ಟಿರೋ ದಾರಿಯಲ್ಲಿ ನಾವು ನಡೆದಿದ್ರು ಪರವಾಗಿಲ್ಲ, ಬಟ್ ಅಲ್ಲಿ ಬಂದು ನಾವು ತಪ್ಪು ಮಾಡಬಾರ್ದು. ಯಾಕಂದರೆ ನಾವು ಒಂದು ತಪ್ಪು ಸಂದೇಶ ಕೊಡೋ ಚಿತ್ರಗಳು ಮಾಡಿ ಸಿನಿಮಾ ರಂಗಕ್ಕೆ ಬರಬಾರ್ದು. Because ನಾನು ಬೇಸಿಕಲಿ ಇಂಜಿನಿಯರು.
ಸೊ ನಾನು ಒಬ್ಬ ಆಡಿಯನ್ಸ್, ಒಂದು ಸಿನಿಮಾಕ್ಕೆ ದುಡ್ಡು ಕೊಟ್ಟು ಹೋದಾಗ ಇಲ್ಲಿ ಯಾರೋ ಕೇಳ್ತಾ ಇದ್ರು, ಸರ್ 400 ರೂಪಾಯಿ ಯಾವ ಬೇಸಿಸ್ ಮೇಲೆ ಇಟ್ರಿ ಅಂತಂದರೆ, ಒಂದು ದುಡ್ಡಿಗೆ ಇವತ್ತು ವ್ಯಾಲ್ಯೂ ಇದೆ. ಅಷ್ಟು ಕೊಟ್ಟು ಅವನು ಹೋಗಿ ಸಿನಿಮಾ ನೋಡ್ತಾನೆ ಅಂದಾಗ ಅವನಿಗೇನೋ ಒಂದು ಫುಲ್ ಎಂಟರ್ಟೈನ್ಮೆಂಟ್ ಇರಬೇಕು. ಯಾಕಂದರೆ ಐದರ್ ಅವ್ನು ಯಾವುದೋ ಮೂಡಲ್ಲಿ ಸಿನಿಮಾ ನೋಡೋಕೆ ಹೋಗಿರ್ತಾನೆ, ಅವನಿಗೆ ಐದರ್ ಒಂದು ಮೆಸೇಜ್ ಅವನಿಗೆ ಇಷ್ಟ ಆಗಬೇಕು, ಇಲ್ಲ ಸಿನಿಮಾ ಅವನಿಗೆ ಕನೆಕ್ಟ್ ಆಗಬೇಕು. ಇಲ್ಲ ಅವ್ನು ಯಾಕೆ ಥಿಯೇಟ್ರಿಗೆ ದುಡ್ಡು ಕೊಟ್ಟು ಹೋಗ್ತಾನಲ್ವ? ಸೊ ಇವತ್ತು ಥಿಯೇಟ್ರುಗಳಿಗೆ ಜನ ಬರೋದೇ ತುಂಬ ಚಾಲೆಂಜಿಂಗ್ ಇದೆ. ಅದು ನಮ್ಮಂಥ ಹೊಸಬ್ರು ಸಿನಿಮಾನ ಹೇಗೆ ಅವ್ರು ಬಂದು ನೋಡ್ತಾರೆ ಅಂದಾಗ we must have some content in the movie. ಒಂದು ಒಳ್ಳೆ ಸ್ಟೋರಿ ಲೈನ್ ಬೇಕಾಗತ್ತೆ. ಸೊ ಆ ಸ್ಟೋರಿ ಲೈನ್ನ ಇಟ್ಕೊಂಡು ನಾನೊಂದು ಕತೆ ಹೆಣ್ದಾಗ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ತಂಡ, ನವೀನು, ಆಶಿತ್, ವಿಜಯ್, ಸಂಜಯ್ ಹಾಗೂ ತೆಲಗಿ ಮಲ್ಲಿಕಾರ್ಜುನ್ ಸರ್. ಬಟ್ ಇದಕ್ಕೆ ನನಗೆ ತುಂಬ ತುಂಬ ಹೃದಯದಿಂದ ನನ್ನೊಟ್ಟಿಗೆ ಇವತ್ತು ತನಕ, ಈ ಕ್ಷಣ ತನಕ ನಿಂತಿರೋದು ಎರಡು ಮೇಯ್ನ್ ಪಿಲ್ಲರ್ಸ್. ಒಂದು ನನ್ನ ವಿನು ಮನಸ್ಸು, ತುಂಬ ಅದ್ಭುತ ವ್ಯಕ್ತಿ, ನನ್ನ ಸಿನಿಮಾ ಜನವರಿಯಲ್ಲಿ ನೋಡಿದ್ದು. He's a magician really. ನೀವು ಸಿನಿಮಾ ಥಿಯೇಟ್ರಲ್ಲಿ 12ನೇ ತಾರೀಕು ಬಂದಾಗ ನೋಡಿ ಅವ್ರು ಏನು ಮ್ಯಾಜಿಕ್ ಮಾಡ್ಯಾರ ಅಂತ ಗೊತ್ತಾಗುತ್ತೆ. ಯಾಕಂದರೆ ಒಂದು ಎಮೋಷ್ನಲ್ ಜರ್ನಿ ಏನು ಸ್ಟೋರಿ ಇದೆ, ಅದನ್ನು ಜೀವಂತವಾಗಿ ಇಡಬೇಕಂದ್ರೆ ಅದೇ ಮ್ಯೂಸಿಕ್, ಅದೇ BGM ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ ಕೆಲಸ ಎಷ್ಟು ಅದ್ಭುತವಾಗಿ ಮಾಡ್ಯಾರ ಅಂದರೆ ನಾನೇ ಅವರಿಗೆ ಬಿಗ್ಗೆಸ್ಟ್ ಫ್ಯಾನು. ನೆಕ್ಸ್ಟ್ ನಮ್ಮ ಹಾಲೇಶ್, ಯಾಕಂದರೆ ಒಂದು ಸಂಗೀತಮಯ ಚಿತ್ರ ಮಾಡಬೇಕಾದ್ರೆ ಆ ತೋರಿಸೋ ರೀತಿನೂ ಒಂದು ವಿಭಿನ್ನವಾಗಿರ್ಬೇಕು. ಯಾಕಂದ್ರೆ ನಾವು ಲೊಕೇಶನ್ ಸರ್ಚ್ ಅಂತಲೇ ಒಂದು 15 ದಿನ ಟ್ರಿಪ್ ಮಾಡಿದ್ವಿ. ಸೊ ಹಾಲೇಶ್ ಅವರು ಹೇಳಿದ್ರು ಒಂದು 35 to 40 days shoot ಮಾಡಿದ್ವಿ ಅಂತ. ಬಟ್ ಆ ಒಂದು 35 to 40 days shoot unique ಲೊಕೇಶನ್ಸ್ಗಳನ್ನ ಆಯ್ಕೆ ಮಾಡಿ, ಆಮೇಲೆ ಇವರಿಬ್ಬರು ಟೆಕ್ನಿಷಿಯನ್ ನಾನು ಒಂದು ಹಾರ್ಟ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಫಾಸ್ಟ್ ಇದ್ದಾರೆ. ಅಂದರೆ ನಮ್ಮ ಇಂಡಸ್ಟ್ರಿಗೆ ಇವತ್ತು ಈ ಥರ ಟೆಕ್ನಿಷಿಯನ್ಸ್ ಬೇಕು. ಯಾಕಂದರೆ ನಾವೇ ಒಂದು ಸ್ಪೀಡ್ ಅಂದರೆ ನಮ್ಗಿಂತ 100 ಸ್ಪೀಡ್ ಫಾಸ್ಟಲ್ಲಿದ್ದಾರೆ ಅವರೆಲ್ಲ. Halesh, thank you so much. ಹಾಗೆ ನಮ್ಮ ಜಗದೀಶ್ ಸರ್ ಇರ್ಬೋದು, ಸಂಗೀತ ಮೇಡಮು, ಹಾಗೆ ನಮ್ಮ ಸ್ವಾತಿ ಮೇಡಮ್, ಹೀಗೆ ಹತ್ತು ಹಲವಾರು ನಟರು ನಮಗೆ ಸಪೋರ್ಟಾಗಿ ನಿಂತು ಈ ಮೊದಲ ನಿರ್ದೇಶನಕ್ಕೆ ಸಾಥ್ ಕೊಟ್ಟಿದ್ದಾರೆ. ಇವರೆಲ್ಲರ ನಂತರ ನಮ್ಮ ಹೀರೋ ಅರ್ಜುನ್ ವೇದಾಂತ್ 3 ವರ್ಷ ನನ್ನೊಟ್ಟಿಗೆ ನಿಂತಿದ್ದಾನೆ. ಪಾಪ ಅವನು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರು, ಅವನು ತೆಲುಗು ಮಾಡ್ತಾ ಇದ್ದ, ತಮಿಳ್ ಮಾಡ್ತಾ ಇದ್ದ, ಬಟ್ ಏನೇ ಇದ್ರು ಅವನಿಗೆ ಕತೆ ಮೇಲೆ ಇದ್ದಿದ್ದ ನಂಬಿಕೆ ಒಂದೇ ಒಂದು ದಿನ ನನಗೆ ಸರ್ ಡೇಟ್ ಇಲ್ಲ ಅಂತಾಗಲಿ ಅಥವಾ ವರ್ಕ್ಶಾಪಿಗೆ ಬರಲ್ಲ ಅಂತಾಗಲಿ. ಸೊ thank you Arjun, ನಿನ್ನ ಆ ಕಮಿಟ್ಮೆಂಟ್ ಭಗವಂತ ನಿನ್ನ ಏನೋ ಅದಕ್ಕೆ ನಿನ್ನ ರಿವಾರ್ಡ್ಸ್ ಸಿಕ್ಕೇ ಸಿಗತ್ತೆ ಅಂತ ನನ್ನ ಮನಸಾರಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಸ್ಮೃತಿ. ಸೊ ಅವಳು ನಿಜವಾಗ್ಲೂ ಆ ಮೂವಿ ನೋಡಿ ಆಡಿಯನ್ಸ್ ಹೇಳ್ದಾಗ ನಂಗೆ ಅನಿಸ್ತು ಅಟ್ ನಾನು ಗೆದ್ದೆ ಅಂತ. ಯಾಕಂದರೆ ನಾನೊಂದು ಅವಳು ಡೆಬ್ಯೂ ಆಗಿ ತೊಗೊಂಡಾಗ ಎಷ್ಟೋ ಜನ ಹೇಳಿದ್ರು ಅವಳು ಈ ಪಾತ್ರ ನಿಭಾಯಿಸಬಲ್ಲಳ, ಯಾಕಂದರೆ ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರ ಮಾಡೋಕ್ಕೆ ಸಾಧ್ಯ, ಅದೊಂದು ತುಂಬ ಹೆವಿ ಇದೆ ಆ ಕ್ಯಾರೆಕ್ಟರ್ ಅಂತೇಳಿ. ಬಟ್ ಆ ಹುಡುಗಿ ನನ್ನ ಆ ಒಂದು ನಂಬಿಕೆನ ಉಳಿಸಿದ್ಲು. ಇವತ್ತು ಆಡಿಯನ್ಸ್ ಎಲ್ಲ ಕನೆಕ್ಟ್ ಆಗಿ ಒಂದು ಒಳ್ಳೆ ಮಾತುಗಳು ಆಡ್ತಾ ಇದ್ದಂದಾಗ ನನಗೆ ತುಂಬ ತುಂಬ ಖುಷಿಯಾಗುತ್ತೆ. ಸ್ಮೃತಿ, ಆಲ್ the best, ನಿನ್ನ ಸಿನಿ ಜರ್ನಿ ತುಂಬ ಚೆನ್ನಾಗಿರಲಿ. ಹಾಗೆ ನಮ್ಮ Niriksha Shetty, already proved actress in Tulu industry. So ಅವಳು ನನ್ನ ಮೂವಿಗೆ ಒಳ್ಳೆ ಒಳ್ಳೆ ಏನೋ ನೀವು ನೋಡಿರ್ಬೋದು ಅವಳ ಏನೋ songs, beautiful songs, you are looking gorgeous on movie ಏನೋ ಎಲ್ಲ ಸಾಂಗ್ಸಲ್ಲೂ. ಹಾಗೂ ನಿಮ್ಮೆಲ್ಲರ ಸಪೋರ್ಟಿಗೂ thanks ಹೇಳ್ತಾ ಮತ್ತೆ ನಾನು ಇಂಡಸ್ಟ್ರಿ ಕೇಳ್ಕೊತೀನಿ. 12ನೇ ತಾರೀಕು ಇದೇ ಫೆಬ್ರವರಿ ನಾವು ಬರ್ತಾ ಇದ್ದೀವಿ ನಿಮ್ಮ ಮುಂದೆ. ನನ್ನ ಚೊಚ್ಚಲ ನಿರ್ದೇಶನ, ಏನೇ ಸಣ್ಣ ಪುಟ್ಟ ತಪ್ಪುಗಳಿದ್ರು ಕ್ಷಮೆ ಇರಲಿ, ಬಟ್.